ಆತ್ಮೀಯರೇ, Bhashamandira ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇನ್ನೇನು ಗಣರಾಜ್ಯೋತ್ಸವ ಬರ್ತಾ ಇದೆಯಲ್ಲ, ಗಣರಾಜ್ಯೋತ್ಸವದ ತಯಾರಿಯನ್ನು ನಡೆಸ್ತಾ ಇದ್ದೀರಲ್ವಾ? ಅದಕ್ಕೆ ನಿಮ್ಗೆ ಏನನ್ಸುತ್ತೆ, ಸ್ವಾಗತ ಭಾಷಣ ಹೇಗೆ ಮಾಡಬೇಕು, ವಂದನಾರ್ಪಣೆ ಯಾವ ರೀತಿಯಾಗಿ ಮಾಡಬೇಕು, ನಿರೂಪಣೆ ಹೇಗೆ ಮಾಡಬೇಕು ಅನ್ನುವಂಥ ಒಂದು ಗೊಂದಲದಲ್ಲಿರ್ತೀರ. ಆದ್ದರಿಂದ ನಾನು ಈ ನನ್ನ ಇವತ್ತಿನ ವಿಡಿಯೋದಲ್ಲಿ ನೀವು ಗಣರಾಜ್ಯೋತ್ಸವದ ಸ್ವಾಗತ ಭಾಷಣವನ್ನು ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಗಣರಾಜ್ಯೋತ್ಸವದ ಸ್ವಾಗತ ಭಾಷಣವನ್ನು ಪ್ರಾರಂಭ ಮಾಡಬೇಕಾದ್ರೆ ಎಲ್ಲರಿಗೂ ನಮಸ್ಕಾರ, 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಅಲ್ಲಿ ಥಾಟ್ ಬೇಕಾದರೆ ನೀವು ಹಾಕೋಬೋದು, ಅಥವಾ ಒಂದು ಕವನಗಳನ್ನು ಹಾಕೋಬಹುದು, ಅಥವಾ ನುಡಿಮುತ್ತುಗಳನ್ನು ಸಹ ಅಲ್ಲಿ ಸೇರಿಸ್ಕೋಬಹುದು. ಈ ಸಂದರ್ಭದ ಶುಭ ಮುಹೂರ್ತದಲ್ಲಿ ವೇದಿಕೆಯ ಮೇಲಿರುವ ಗಣ್ಯರಿಗೂ ಮತ್ತು ಎದುರಿಗೆ ಕುಳಿತಿರುವ ದೇಶಭಕ್ತ ಸಮೂಹಕ್ಕೆ ಸ್ವಾಗತಿಸುವುದು ನನ್ನ ಪಾಲಿನ ಭಾಗ್ಯವಾಗಿದೆ. ಬಣ್ಣ ಯಾವುದಾದರೇನು, ಅದು ನಮ್ಮ ಬಾವುಟದ್ದಾಗಿರಲಿ. ಭಾಷೆ ಯಾವುದಾದರೇನು, ಅದು ನಮ್ಮ ಭಾರತೀಯತೆಯಾಗಿರಲಿ. ಅಂತಹ ರಾಷ್ಟ್ರ ಪ್ರೇಮದ ಈ ಸಮಾರಂಭಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿ ಸೊಗಸಾಗಿಸಲು ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಿರುವ ಜ್ಞಾನದ ಹರಿಕಾರರಾಗಿರುವ ಶ್ರೀಯುತರಾದ, ಅಲ್ಲಿ ಅವರ ಹೆಸರನ್ನು ಸೇರಿಸ್ಕೋಬೇಕು, ಅವರಿಗೆ ನಮ್ಮ ಶಾಲೆಯ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಮ ಉಪಸ್ಥಿತಿ ನಮ್ಮ ಕಾರ್ಯಕ್ರಮಕ್ಕೆ ಗೌರವ ತಂದಿದೆ ಅಂತೇಳಿ ಹೇಳುವಂಥದ್ದು. ನಂತರ ಪ್ರೀತಿಯ ಹೂಗಳ ಅರ್ಪಿಸಿ ಸ್ವಾಗತ ಕೋರುವೆವು. ಗುರು ಹಿರಿಯರ ಮಾರ್ಗದರ್ಶನ ನಮಗೆ ಸದಾ ಬೇಕಿದೆ. ಅಂತಹ ಮಾರ್ಗದರ್ಶಕರಾಗಿರುವ ನಮ್ಮ ಶಾಲೆಯ ಪ್ರಾಂಶುಪಾಲರಾಗಿರುವ ಶ್ರೀಯುತ ಅಂತೇಳಿ ಅವರ ಹೆಸರೇಳಿ ರವರಿಗೆ ತುಂಬು ಹೃದಯದ ಸ್ವಾಗತ ಅಂತೇಳಿ ಹೇಳುವಂಥದ್ದು. ನಂತರ ನಮ್ಮನ್ನು ಸದಾ ದಾರಿದೀಪದಂತೆ ನಡೆಸುವ ಗೌರವಾನ್ವಿತ ಶಿಕ್ಷಕ ವೃಂದದವರಿಗೂ ಹಾಗೂ ಶಾಲಾ ಸಿಬ್ಬಂದಿಗಳಿಗೂ ಆತ್ಮೀಯ ಸ್ವಾಗತ. ಹಾಗೆಯೇ ರಾಷ್ಟ್ರೀಯ ಹಬ್ಬದ ಸಡಗರದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ ಎಲ್ಲ ಪೋಷಕರಿಗೂ ಹಾಗೂ ಹಿರಿಯರಿಗೂ ಸ್ವಾಗತದ ಹೂಮಳೆ. ಹಾಗೆಯೇ ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ಸಹಪಾಠಿಗಳಿಗೂ ಈ ದಿನದ ಶುಭಾಶಯಗಳು ಮತ್ತು ಸ್ವಾಗತ ಅಂತೇಳಿ ಹೇಳುವಂಥದ್ದು. ನಂತರ ಭಾರತದ ಸಂವಿಧಾನದ ಬಲದೊಂದಿಗೆ ವಿಶ್ವದ ಬಲಿಷ್ಠ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಬೆಳೆಯುತ್ತಿದೆ. ಈ ಸಂಭ್ರಮವನ್ನು ನಾವೆಲ್ಲರೂ ಒಗ್ಗೂಡಿ ಆಚರಿಸೋಣ ಎಂದು ಆಶಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ ಅಂತೇಳಿ ಮುಗಿಸುವಂಥದ್ದು. ಚಿಕ್ಕದಾದಂಥ ಒಂದು ಚೊಕ್ಕದಾದಂತಹ ಸ್ವಾಗತ ಭಾಷಣವನ್ನು ನಿಮಗೆ ಇಲ್ಲಿ ಕೊಟ್ಟಿರುವಂಥದ್ದು. ನೀವು ಬೇಕಾದರೆ ಇನ್ನೂ ಯಾರ್ಯಾರಲ್ಲಿರ್ತಾರೆ ಅದನ್ನೆಲ್ಲ ಸೇರಿಸ್ಕೋಬೋದು. ನಾನು ಚಿಕ್ಕದಾಗಿ ಚೊಕ್ಕದಾಗಿ ಇಲ್ಲಿ ಹೇಳಿರುವಂಥದ್ದು. ಧನ್ಯವಾದಗಳು.